ಸಮಯ ಈಗ ಎಂಟೂವರೆ ಆಗಿದೆ. Hornadu ಗೆ ಬಂದಿದ್ದೀವಿ. ಇಲ್ಲೂ ತುಂಬ ಕ್ರೌಡ್ ಇದ್ದಾರೆ. ಸೊ ನಾವು ರೆಗ್ಯುಲರಾಗಿ ಬಂದು ಇಲ್ಲಿ ಬುಕ್ ಮಾಡೋ ರೂಮಲ್ಲೇ ಫೋನ್ ಮಾಡಿ ಬುಕ್ ಮಾಡ್ಕೊಂಡಿದ್ವಿ. ಸೊ ಈಗ ಒಂದು ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಒಂದು ಏಳು ಗಂಟೆ ಎಂಟು ಗಂಟೆಗೆ ದರ್ಶನ ಮಾಡೋದಷ್ಟೇ ಕೆಲಸ. ಸೊ ಇವತ್ತು ನಾವು ಸ್ಟೇ ಆಗಿರೋ ರೂಮ್ ನೋಡಿ. ಇವಾಗ ಏನಿಲ್ಲ, ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಡ್ರೈವ್ ಮಾಡಿ ಮಾಡಿ ಮೈಕೆಲ್ಲ ನೋವು ಬಂದಿದೆ. ಈಗ ಒಂಚೂರು ನೆಮ್ಮದಿಯಾಗಿ ಮಲ್ಕೊಂಬಿಟ್ರೆ ಸಾಕು. ಗುಡ್ ಮಾರ್ನಿಂಗ್ ಗೈಸ್, ಟೈಮ್ ಈಗ ಆರೂವರೆ ಆಗಿದೆ. ಸೊ ಈಗ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಮಾಡಿ ಟಿಫನ್ ಗಿಫನ್ ಮಾಡಿಕೊಂಡು ಇಲ್ಲಿಂದ ಡೈರೆಕ್ಟು ಕುದುರೆಮುಖ ಹತ್ರ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಸೊ ಗೈಸ್, ರೀಚ್ ಆದ್ವಿ ಈಗ ದೇವಸ್ಥಾನಕ್ಕೆ. ಜನ ಇದ್ದಾರೆ, ಬಟ್ ಇಲ್ಲಿ ನಮಗೆ ಗೊತ್ತಿರೋರು ಇದ್ದಾರೆ, ಡೈರೆಕ್ಟಾಗಿ ಬಿಡ್ತಾರೆ. ಒಂದು ಹದಿನೈದು ನಿಮಿಷ ಹೋಗಿ ದರ್ಶನ ಮಾಡಿಕೊಂಡು ಬಂದ್ಬಿಡ್ತೀವಿ. ಆದಷ್ಟು ಅಲ್ಲಿ ಟೆಂಪಲ್ ನಿಯರ್ ಹಾಕೊಳ್ಳೋಣ ಕಾರ್ನ, ಇಲ್ಲಾಂದ್ರೆ ಇಲ್ಲಿಂದನೇ ನಡ್ಕೊಂಡು ಹೋಗ್ಬೇಕು. ಎಲ್ಲಿದೆಯಾ ಗಾಡಿ? Parking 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 parking. So ಬೆಳಗ್ಗೆ ಏಳು ಗಂಟೆ ಈಗ ಆಗಲೇ ಜನ ಎಷ್ಟು ತುಂಬ ಸಿಕ್ಕಾಪಟ್ಟೆ ರಶ್ ಇದೆ. ಬಟ್ ನಮ್ಗೆ ಡೈರೆಕ್ಟ್ ಎಂಟ್ರಿ ಇದೆ, ಏನು ತಲೆನೋವಿಲ್ಲ, ಗೊತ್ತಿರೋರು ಬಿಡ್ತಾರೆ. ಬನ್ನಿ ನೋಡಿ ಜನ ಬೆಳಗ್ಗೆ ಏಳು ಗಂಟೆಗೆ ಎಷ್ಟು ಜನ ಅವ್ರೆ. ನಾವು ಈ ಕಡೆಯಿಂದ ಹೋಗೋಣ ಬನ್ನಿ, ಇಲ್ಲಿಂದ ಹೋಗಿ ಬ್ಯಾಕ್ ಸೈಡಿಂದ ದರ್ಶನ ಮಾಡೋಣ. ಸೊ ಗೈಸ್, ಒಳ್ಳೆ ದರ್ಶನ ಆಯಿತು. ಐದು ನಿಮಿಷಕ್ಕೆ ಎಲ್ಲ ದರ್ಶನ ಮುಗೀತು. ಈಗ ಜನ ಸ್ವಲ್ಪ ಜ ನೋಡ್ಬೋದು ನೀವು, ಈಗ ಜನ ಜಾಸ್ತಿ ಆಗಿದ್ದಾರೆ. ಸೊ ಇಲ್ಲಿಂದ ನೆಕ್ಸ್ಟ್ ಈಗ ಕುದುರೆ ಫಸ್ಟು ರೂಮ್ಗೆ ಹೋಗ್ತೀವಿ. ರೂಮ್ಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಇದ್ದು ಅಲ್ಲಿ ಆಮೇಲೆ ಟಿಫನ್ ಗಿಫನ್ ಮಾಡಿಕೊಂಡು ಕುದುರೆಮುಖ ಹತ್ರ ಧರ್ಮಸ್ಥಳಕ್ಕೆ ಹೋಗೋಣ. ಇಲ್ಲೊಂದು ಫೋಟೋ ಹಾಕೊಂಡು ಈಗ ಹೊರಡ್ತೀವಿ. ಸೊ ಗೈಸ್, ಇಲ್ಲಿ ಟಿಫನ್ ಮಾಡ್ಕೊಂಡ್ವಿ. ಈಗ ಇಲ್ಲಿ ಟಿಫನ್ ಮುಗಿಸ್ಕೊಂಡು ರೂಮ್ಗೆ ಹೋಗಿ ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಈಗ ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋಣ ಬನ್ನಿ. ಇಡ್ಲಿ ತೊಗೊಂಡಿದ್ವಿ, ಈಗ ಪುರಿ ಹೇಳಿದ್ದೀವಿ, ರೈಸ್ ಇಲ್ವಂತೇನೋ, ಅದಕ್ಕೆ ಒಂದು ಪುರಿ ತೀರಿ ತಿನ್ಕೊಂಡು ಹೋಗ್ತೀವಿ.
ಸೊ ಗೈಸ್, ಚೆಕ್ಔಟ್ ಮಾಡ್ತಾ ಇದ್ದೀವಿ. ಟೈಮ್ ಈಗ ಒಂಬತ್ತು ಗಂಟೆ ಆಗಿದೆ. ಸೊ ಟಿಫನ್ ಎಲ್ಲ ಮಾಡಿ ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಈಗ ಧರ್ಮಸ್ಥಳದ ಕಡೆ ಚಾರ್ಮಾಡಿ ಘಾಟಲ್ಲಿ ಹೋಗ್ಬೋದು, ವಯ್ಯ ಕುದುರೆಮುಖನೂ ಹೋಗ್ಬೋದು. ನಾವು ಕುದುರೆಮುಖ ರೂಟ್ ತಗೊಳ್ತಾ ಇದ್ದೀವಿ, ವ್ಯೂ ಚೆನ್ನಾಗಿರುತ್ತೆ ಅದಕ್ಕೆ. ಸೊ ಬನ್ನಿ ಹೋಗೋಣ.